ಸ್ನೇಹಿತರೆ ಹಾಗೂ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತಕ್ಕೆ ಸಂಬಂಧಿಸಿದಂತೆ ಸುವೇಗ ಪುಸ್ತಕದಲ್ಲಿ ಬರ್ತಕ್ಕಂಥ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಅಧ್ಯಾಯದ ಅಭ್ಯಾಸ ಪುಸ್ತಕದ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ ಪುಸ್ತಕದ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ ಎರಡು, ಭಿನ್ನರಾಶಿಗಳು ಮತ್ತು ದಶಮಾಂಶಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಕೊಟ್ಟಿರುವ ಬಹು ಆಯ್ಕೆಯ ಉತ್ತರಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಸರಿಯಾದ ಉತ್ತರದ ಆಯ್ಕೆಯನ್ನು ಕೊಟ್ಟಿರುವ ಚೌಕದಲ್ಲಿ ಬರೆಯಿರಿ. ಇಲ್ಲಿ ಒಂದನೇ ಚಿತ್ರ, ಎರಡನೇ ಚಿತ್ರ, ಮೂರನೇ ಚಿತ್ರ ಎಲ್ಲ ಕೂಡಿಸಿದಾಗ ಇದೊಂದು ಬಂದದ. ಅಂದ್ರೆ ಇಲ್ಲಿ ಮೊತ್ತ ಏನಾಗಿದೆ ನೋಡ್ರಿ. ಒಂದನೇ ಚಿತ್ರ ಒಟ್ಟಾರೆಯಾಗಿ ನಾ ಎಷ್ಟದವು? ನಾಲ್ಕು ಭಾಗದವು. ನಾಲ್ಕು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿದರು. ಎರಡನೇ ಚಿತ್ರದಲ್ಲೂ ಸಹ ನಾಲ್ಕು ಭಾಗದವು, ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿದರು. ಮೂರನೇ ಚಿತ್ರದಲ್ಲಿ ನಾಲ್ಕು ಭಾಗದವು, ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿದರು. ಅಂತ ಎಷ್ಟು ಅದಾವು? ಮೂರು ಅದಾವು. ಆಗ ಮೂರು ಇಂಟು ಒಂದು ಡಿವೈಡ್ ಬೈ ನಾಲ್ಕು ಆಗ್ತದೆ. ಮೂರು ಇಂಟು ನಾಲ್ಕನೇ ಒಂದು, ಮೂರು ಇಂಟು ನಾಲ್ಕನೇ ಒಂದು ಎಲ್ಲದ? ಬಿ ಆಪ್ಷನ್ ಅದ. ಅದಕ್ಕೆ right answer B is a right answer. Of ಎಂಬುದು ಪ್ರತಿನಿಧಿಸುವ ಕ್ರಿಯೆ. ಆಫ್ ಅಂದರೆ ಏನಂದ್ರೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಇದು ಗುಣಾಕಾರವನ್ನು ಸೂಚಿಸ್ತದ. ಈಗ ಟೂ ಆಫ್ ಟೂ ಅಂದ್ರೆ ಎರಡು ಇಂಟು ಎರಡು ಅಂದಂಗೆ. ಮೂರು ಇಂಟು ಮೂರನೆಯ ಎರಡನ್ನು ಪ್ರತಿನಿಧಿಸುವ ಚಿತ್ರ. ಇಲ್ಲಿ ನೋಡ್ರಿ, ಒಂದನೇ ಚಿತ್ರ, ಎರಡನೇ ಚಿತ್ರ, ಮೂರನೇ ಚಿತ್ರ ನೋಡಿದಾಗ ಇದು ಮೂರು ಚಿತ್ರ ಐತಿ. ಮೂರಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿದರು, ಅದಕ್ಕಾಗಿ ಇದು ಮೂರನೇ ಎರಡು ಬರಲ್ಲ, ಒಂದನೇದು ಹೋಯ್ತು. ಇನ್ನು ಎರಡನೇದು ಬರೋಣ. ಎರಡನೇ ಚಿತ್ರದಲ್ಲಿ ಬಂದಾಗ ಟೋಟಲಾಗಿ ಇಲ್ಲಿ ಮೂರು ಭಾಗದವು, ಮೂರು ಭಾಗದಾಗ ಎರಡು ಭಾಗಕ್ಕೆ ಬಣ್ಣ ಹಚ್ಚಿದರು. ಅವಾಗ ಮೂರನೇ ಎರಡು ಆಗ್ತದೆ. ಇದನ್ನೂ ಸಹ ಒಟ್ಟಾರೆ ಮೂರು ಭಾಗದ ಮೂರು ಭಾಗಕ್ಕೆ ಎರಡು ಬಣ್ಣ ಹಚ್ಚಿದರು. ಇಲ್ಲೂ ಸಹ ಮೂರು ಭಾಗಕ್ಕೆ ಎರಡು ಭಾಗ ಬಣ್ಣ ಹಚ್ಚಿದರು. ಅಂತ ಎಷ್ಟು ಅದಾವು? ಮೂರು ಅದಾವು. ಅಂದ್ರೆ ಆ is A right answer. ಕೆಳಗಿನ ಭಿನ್ನರಾಶಿಗಳ ಅತ್ಯಂತ ದೊಡ್ಡ ಭಿನ್ನರಾಶಿ ಯಾವುದು? ಏಳನೆಯ ಮೂರು, ಆರನೆಯ ಐದು, ಮೂರನೇ ಎರಡು, ಐದನೆಯ ಮೂರು. ಇದರಲ್ಲಿ ದೊಡ್ಡ ಭಿನ್ನರಾಶಿಯನ್ನು ಹೆಂಗೆ ಕಂಡುಹಿಡಿದು ನಾವು ನೋಡ್ರಿ. ಏಳರಲ್ಲಿ ಏಳರಲ್ಲಿ ಮೂರು ಭಾಗ ಬಣ್ಣ ಹಚ್ಚಿದರು, ಇನ್ನು ನಾಲ್ಕು ಭಾಗ ಖಾಲಿ ಅದಾವು. ಇನ್ನು ಆರರಲ್ಲಿ ಐದು ಭಾಗಕ್ಕೆ ಬಣ್ಣ ಹಚ್ಚಿದರು, ಒಂದು ಭಾಗ ಖಾಲಿ ಐತಿ. ಆಮೇಲೆ ಮೂರರಲ್ಲಿ ಎರಡು ಭಾಗ ಖಾಲಿ ಹಚ್ಚಿದರು, ಆಗ ಒಂದು ಭಾಗ ಖಾಲಿ ಐತಿ. ಇನ್ನು ಐದರಲ್ಲಿ ಮೂರು ಭಾಗ ಬಣ್ಣ ಹಚ್ಚಿದರು, ಎರಡು ಭಾಗ ಖಾಲಿ ಐತಿ. ಅಂದ್ರೆ ಅತಿ ಹೆಚ್ಚು ಖಾಲಿ ಇರ್ತಕ್ಕಂಥದ್ದು ಅದು ಚಿಕ್ಕದಾಗಿರ್ತದೆ. ಅಂದರೆ ನಾಲ್ಕು ಇದು ಎರಡು ಚಿಕ್ಕ ಸಂಖ್ಯೆ, ಅವ್ರು ದೊಡ್ಡದಕ್ಕೆ ಕೇಳಿದರು. ಅಂದ್ರೆ ಎರಡು ಒಂದು ಒಂದು ವ್ಯತ್ಯಾಸ ಬಂದಿರೋದ್ರಿಂದ ಇವು ಎರಡರಲ್ಲಿ ಯಾವ ದೊಡ್ಡದು ಅಂತ ಕೇಳಿದರು. ಅಂದ್ರೆ ಯಾವ ದೊಡ್ಡದು ಅಂದಾಗ ನಾವು ಏನು ಮಾಡ್ಬೇಕಂದ್ರೆ ಆರನೇ ಐದು ದೊಡ್ಡದಾಗ್ತದೆ. ಯಾಕಂದ್ರೆ ಸಂಖ್ಯೆಗಳಲ್ಲಿ ಯಾವ್ದು ದೊಡ್ಡದೈತೆ? ಆರು ಐತೆ, ಐದು ಆರು ಆರು ದೊಡ್ಡದದ. ಹಾಗಾಗಿ ಮೂರು ಎರಡಲೇ ಆರು ಅಂದಾಗ ಎರಡು ಮೂರಲೇ ಆರು ಆಗ್ತದೆ. ಸಮ ಮಾಡ್ಕೋಬೇಕು ನೋಡ್ರಿ, ಆರು ಅದ, ಇದು ಎರಡನೇ ಮೂರಲ್ಲಿ ಇದು ಆರು ಬರ್ಬೇಕಾದ್ರೆ ಇಲ್ಲಿ ಎರಡು ಗುಣಾಕಾರ ಮಾಡೋಣ, ಎರಡು ಗುಣಾಕಾರ ಮಾಡೋಣ. ಅವಾಗ ಮೂರಲ್ಲೇ ಆರು, ಎರಡೇ ನಾಲ್ಕು ಆಗ್ತದೆ. ನಾಲ್ಕು ಎರಡು ಬಾರ್ ಛೇದ ಸಮ ಆದಾಗ ಇದು ದೊಡ್ಡದಾಗ್ತದೆ, ಇದು ದೊಡ್ಡದಾಗ್ತದೆ. ಆದ್ದರಿಂದ ಆರನೇ ಐದು ದೊಡ್ಡದು. ಕೆಳಗಿನವುಗಳಲ್ಲಿ ಅತ್ಯಂತ ದೊಡ್ಡದು ಯಾವುದು? Zero point zero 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 one, ಆಮೇಲೆ one divide by thousand, zero point one zero zero whole square, ಹತ್ತನೇ ಒಂದು divide by zero point one. ಇದರಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದಾರೆ. ಇದರಲ್ಲಿ ಯಾವ್ದು ದೊಡ್ಡದು ಅಂದಾಗ ಬೆಲೆ ಕಂಡುಕೋತ ಹೋಗಬೇಕು. ಅಂದ್ರೆ ಇಲ್ಲಿ ಪಾಯಿಂಟ್ದಾಗಿದ್ದದ್ದು ಅದು ಪಾಯಿಂಟ್ದಾಗ ಬರ್ತದೆ, ಇನ್ನೂ ಸಹ ಪಾಯಿಂಟ್ದಾಗಿರೋದ್ರಿಂದ ಪಾಯಿಂಟ್ದಾಗ ಬರ್ತದೆ. ಒನ್ ಡಿವೈಡ್ ಬೈ ತೌಸಂಡ್ ಅದು ಪಾಯಿಂಟ್ದಾಗ, ಎಲ್ಲ ಪಾಯಿಂಟ್ದಾಗ ಬರ್ತಾವೆ. ಆದ್ರೆ ಇದ್ರಲ್ಲಿ ಯಾವ್ದು ದೊಡ್ಡದು ಅಂದಾಗ ಅಲ್ಲಿ ನೀವು ಲೆಕ್ಕ ಬಿಡಿಸ್ಬೇಕು. ಆಗ ಈ ದೊಡ್ಡದಾಗ್ತದೆ, ಇದು ಏನಾಗ್ತದೆ ದೊಡ್ಡದಾಗ್ತದೆ. ಯಾಕೆ ಈ ಯಾಕೆ ದೊಡ್ಡದಾಗ್ತದೆ ಅನ್ನೋದಕ್ಕೆ ಇಲ್ಲಿ ರೀಸನ್ ನೋಡಿರಿ. ಒನ್ ಡಿವೈಡ್ ಬೈ ಹತ್ತು ಡಿವ ಆಮೇಲೆ ಇಲ್ಲಿ ಡಿವೈಡ್ ಬೈ ಅದ, ಡಿವೈಡ್ ಬೈ ಡಿವೈಡ್ ಬೈ ಅದ, ಅವಾಗ divide by zero point one ಅಂದಾಗ ಒನ್ ಡಿವೈಡ್ ಬೈ ಹತ್ತು ಆಗ್ತದೆ. ಒಂದು ಭಾಗ ಮತ್ತೊಂದು ಭಾಗ ಕರೆದು ತೆಳಗಿನ ಗುಣಾಕಾರ ಆಗ್ತದೆ. ಅವಾಗ ಹತ್ತಾಗ ಮ್ಯಾಲೆ ಹೋಗ್ತದೆ. ಹತ್ತು ಡಿವೈಡ್ ಬೈ ಒಂದು ಅಂದ್ರೆ ಹತ್ತು ಹತ್ತು ಕ್ಯಾನ್ಸಲ್ ಆಗಿ ಒಂದು ಬರ್ತದೆ. ಎಷ್ಟು ಬರ್ತದೆ? ಒಂದು. ಒಂದು ದೊಡ್ಡದು. ಇವೆಲ್ಲ ಪಾಯಿಂಟ್ದಾಗ ಬರ್ತಾವೆ. ಪಾಯಿಂಟ್ದಾಗ ಬರೋದ್ರಿಂದ ಒಂದು ದೊಡ್ಡದಾಗ್ತದೆ. ಆದ್ದರಿಂದ E is a right answer. ಆದರ್ಶ ರೂಪದ ಭಾಗಾಕಾರ ಸಂಖ್ಯೆಯಲ್ಲಿ ಛೇದವು ಯಾವಾಗಲೂ, ಆದರ್ಶ ರೂಪ ಭಾಗಾಕಾರದಲ್ಲಿ ಛೇದ ಯಾವಾಗಲೂ ಏನಾಗಿರ್ತದೆ? ಧನಸಂಖ್ಯೆನೇ ಆಗಿರ್ತದೆ. ಏನಾಗಿರ್ತದೆ? ಧನಸಂಖ್ಯೆ. C is a right answer. ಕೆಳಗಿನವುಗಳಲ್ಲಿ ಯಾವ ಭಾಗಲಬ್ಧ ಸಂಖ್ಯೆಯು ಅದರ ವಿಲೋಮಕ್ಕೆ ಸಮನಾಗಿದೆ? ವಿಲೋಮಕ್ಕೆ ಸಮನಾಗಿದೆ. ಎರಡು ಮೈನಸ್ ಒಂದು ಜೀರೋ ಎರಡನೇ ಒಂದು. ಯಾವ ಭಾಗಲಬ್ಧ ಸಂಖ್ಯೆ ಅದು ವಿಲೋಮಕ್ಕೆ ಸ ವೃತ್ಕೃ ವಿಲೋಮಕ್ಕೆ ಸಮನಾಗಿದೆ? ಯಾವುದಂದ್ರೆ ಜೀರೋ.
ಜೀರೋದು ಜೀರೋನ ಬರ್ತದೆ. ಪ್ರತಿಯೊಂದು ವೃತ್ತಕ್ಕೆ ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳನ್ನು ಪ್ರತಿನಿಧಿಸುವಂತೆ ವೃತ್ತದ ಭಾಗಗಳಿಗೆ ಬಣ್ಣ ತುಂಬಬೇಕು. ಇಲ್ಲಿ ಎಂಟನೆಯ ಎರಡು ಭಾಗ, ಎಂಟರಲ್ಲಿ ಎರಡು ಭಾಗಕ್ಕೆ ಬಣ್ಣವನ್ನು ಹಚ್ಚಬೇಕು. ಎಂಟನೆಯ ಐದು, ಇಲ್ಲಿ ಎಂಟ ಭಾಗದಲ್ಲಿ ಐದು ಭಾಗಕ್ಕೆ ಬಣ್ಣವನ್ನು ಹಚ್ಚಲಾಗಿದೆ. ಎಂಟನೆಯ ಆರು, ಎಂಟನೇ ಆರರಲ್ಲಿ ಆರು ಭಾಗಕ್ಕೆ ಬಣ್ಣವನ್ನು ಹಚ್ಚಲಾಗಿದೆ. ಇನ್ನು ಎಂಟನೆಯ ನಾಲ್ಕು, ಎಂಟರ ಎಂಟು ಭಾಗದಲ್ಲಿ ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಎಂಟನೆಯ ಮೂರು, ಎಂಟು ಭಾಗದಲ್ಲಿ ಮೂರು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಎಂಟನೆಯ ಒಂದು, ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಎಂಟನೇ ಏಳು, ಏಳು ಭಾಗಕ್ಕೆ ಬಣ್ಣ ಹಚ್ಚಬೇಕು. ಎಂಟನೇ ಎಂಟು ಎಲ್ಲ ಭಾಗಕ್ಕೆ ಬಣ್ಣವನ್ನು ಹಚ್ಚಬೇಕು. ಕೆಳಗಿನ ಸಂಖ್ಯಾ ಹೇಳಿಕೆಗಳನ್ನು ಅವು ಪ್ರತಿನಿಧಿಸುವ ಚಿತ್ರಗಳೊಂದಿಗೆ ಹೊಂದಿಸಿ ಬರೆಯಿರಿ. ಈಗ ನಾಲ್ಕನೆಯ ಒಂದರ ಇಂಟು ಎರಡದ, ಅವಾಗ ನಾಲ್ಕನೆಯ ಒಂದು ಇಂಟು ಎರಡು ಅಂದಾಗ ಯಾವ್ದು ಬರ್ತದೆ ಅಂದಾಗ ಅದು ನಾಲ್ಕನೇ ಚಿತ್ರ, ಈ ಚಿತ್ರ ಬರ್ತದ. ಆಮೇಲೆ ಏಳನೆಯ ಮೂರು ಇಂಟು ಎರಡು ಲಾಸ್ಟ್ನೇದು ಬರ್ತದೆ. ಮೂರನೆಯ ಒಂದು ಇಂಟು ಎರಡು ಅದು ಸೇಮ್ ಸ್ಟ್ರೇಟ್ ಲೈನ್ ಏನ ಬರ್ತದೆ. ಆಮೇಲೆ ನಾಲ್ಕನೇ ಒಂದು ಇಂಟು ನಾಲ್ಕು ಫಸ್ಟ್ದು. ಆಮೇಲೆ ಒಂಬತ್ತನೇ ಎರಡು ಇಂಟು ಮೂರು ಎರಡನೇದು ಆ ಬರ್ತದೆ. ಆಮೇಲೆ ನಾಲ್ಕನೇ ಒಂದು ಇಂಟು ಮೂರು ಅದು ಹೂ ಬರ್ತದೆ. ಸೂಕ್ತವಾಗಿ ಆಲೋಚಿಸಿ ಕೆಳಗಿನವುಗಳನ್ನ ಉತ್ತರಿಸಿ. ಸಮಭಿನ್ನರಾಶಿಯ ವಿಲೋಮ ಯಾವುದಾಗಿರುತ್ತದೆ? ಸಮಭಿನ್ನರಾಶಿಯ ವಿಲೋಮ ವಿಷಮ ಆಗಿರ್ತದೆ. ಸಮಭಿನ್ನರಾಶಿಯ ವಿಲೋಮ ವಿಷಮ ಭಿನ್ನರಾಶಿ ಆಗಿರ್ತದೆ. ಸಮಭಿನ್ನರಾಶಿ ಎರಡು ಡಿವೈಡ್ ಬೈ ಮೂರು ಥರ ಮೂರು ಡಿವೈಡ್ ಬೈ ಎರಡು ಆಗ್ತದೆ. ವಿಷಮ ಭಿನ್ನರಾಶಿ. ಕೆಳಗಿನ ಸಂಖ್ಯೆಯನ್ನು ವಿಸ್ತೃತ ರೂಪದಲ್ಲಿ ಬರೆಯಿರಿ. ಇಲ್ಲಿ ವಿಸ್ತೃತ ಹೋಗಬೇಕು. ಇಪ್ಪತ್ತೊಂದು ಪಾಯಿಂಟ್ ತ್ರೀ ಸೆವೆನ್ ಅಂದರೆ ಎರಡು ಇಂಟು ಹತ್ತು ಪ್ಲಸ್ ಒಂದು ಇಂಟು ಒಂದು plus three into one divide by hundred ten plus seven into ten divide by hundred ಆಗ್ತದೆ. ಈ ರೀತಿ ವಿಸ್ತೃತ ರೂಪದಲ್ಲಿ ಬರೀಬೇಕಾಗ್ತದೆ.
ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಅಂದರೆ ವಿಸ್ತರಿಸಿದ ದಶಮಾಂಶಗಳನ್ನು ಕೆಳಗೆ ನೀಡಿರ್ತಕ್ಕಂಥ ಸ್ಥಾನ ಬೆಲೆ ಪಟ್ಟಿಯಲ್ಲಿ ಆಯಾ ಸ್ಥಾನಗಳಿಗೆ ಹೊಂದುವಂತೆ ಬರೆಯಿರಿ. ಇಲ್ಲಿ ಹತ್ತು ಎರಡು ಅದಾವು, ಬಿಡಿಗಳು ಒಂದು ಅದಾವು. ಸಂಖ್ಯೆಗಳನ್ನು ಕೊಡಲಾಗಿದೆ, ಆ ಸಂಖ್ಯೆಗಳನ್ನು ಇಲ್ಲಿ ಬರೆದುಕೊಳ್ಬೇಕಾಗ್ತದೆ. ಅವ ಆಯಾ ಸ್ಥಾನಗಳಲ್ಲಿ ಬರಿಬೇಕು. ಆಯಾ ಸ್ಥಾನಗಳೇ ಬರೋಣ. ಎರಡು ಇಪ್ಪತ್ತೊಂದು ಪಾಯಿಂಟ್ ಮೂರು ಏಳು ಆಗ್ತದೆ. ಆಮೇಲೆ ಅರವತ್ತ್ಮೂರು ಬಿಂದು ಮೂರು ಐದು ಎರಡು, ಎರಡು ನೂರ ಐವತ್ತ್ಮೂರು ಬಿಂದು ಒಂದು ನಾಲ್ಕು ಏಳು, ಐದುನೂರ ಹದಿನಾಲ್ಕು ಬಿಂದು ಎರಡು ಐದು ಏಳು, ಎರಡು ಐದು ಒಂದು, ಎರಡು ಮೂವತ್ತಾರು ಬಿಂದು ಐದು ಒಂದು ಎರಡು, ಏಳ್ನೂರ ಇಪ್ಪತ್ತ್ನಾಲ್ಕು ಬಿಂದು ಐದು ಜೀರೋ ಮೂರು, ಆರುನೂರ ಹದಿನಾಲ್ಕು ಬಿಂದು ಮೂರು ಎರಡು ಆರು ಆಗ್ತದೆ. ಕೆಳಗಿನ ಭಿನ್ನರಾಶಿಯನ್ನು ಸೂಚನೆಯಂತೆ ಜೋಡಿಸಿ, ಏರಿಕೆ ಕ್ರಮದಲ್ಲಿ ಜೋಡಿಸಬೇಕು. ಈಗ ನಾಲ್ಕನೇ ಮೂರು, ಎಂಟನೇ ಏಳು, ಹನ್ನೆರಡನೇ ಏಳು, ಇಪ್ಪತ್ತ್ನಾಲ್ಕನೇ ಹದಿನೇಳು. ಇಲ್ಲಿ ನಾಲ್ಕು ಎಂಟು ಹನ್ನೆರಡು ಇಪ್ಪತ್ತ್ನಾಲ್ಕರ ಲಸ ಕಂಡುಹಿಡಿದು ಬಿಡಿಸಿದಾಗ ಇಪ್ಪತ್ತ್ನಾಲ್ಕು ಆಗ್ತದೆ. ಎಲ್ಲ ಛೇದವನ್ನು ಸಮಗೊಳಿಸಬೇಕು. ಆವಾಗ ಇಪ್ಪತ್ತ್ನಾಲ್ಕು ಹದಿನೆಂಟು, ಇಪ್ಪತ್ತ್ನಾಲ್ಕನೇ ಹದಿನೆಂಟು, ಇಪ್ಪತ್ತ್ನಾಲ್ಕನೇ ಇಪ್ಪತ್ತೊಂದು, ಇಪ್ಪತ್ತ್ನಾಲ್ಕನೇ ಹದಿನಾಲ್ಕು, ಇಪ್ಪತ್ತ್ನಾಲ್ಕನೇ ಹದಿನೇಳು ಆಗ್ತದೆ. ಅದನ್ನು ನನಗೆ ಏರಿಕೆ ಕ್ರಮ ಜೋಡಿಸಿದಾಗ ಹನ್ನೆರಡನೇ ಏಳು, ಇಪ್ಪತ್ತ್ನಾಲ್ಕನೇ ಹದಿನೇಳು, ಮೂರನೇ ನಾಲ್ಕು, ನಾಲ್ಕನೇ ಮೂರು, ಎಂಟನೇ ಏಳು ಆಗ್ತದೆ. ಅದೇ ರೀತಿಯಾಗಿ ಮೂರನೇ ಎರಡು, ಐದನೇ ಮೂರು, ಹತ್ತನೇ ಏಳು, ಹದಿನೆಂಟನೇ ಹದಿನೈದನೇ ಎಂಟು ಇಲ್ಲಿ ಇಳಿಕೆ ಕ್ರಮದಲ್ಲಿ ಬರಬೇಕು. ಇಲ್ಲಿ ನಾವು ಏನು ಮಾಡೋಣ ಅಂದ್ರೆ ಎಲ್ಲಕ್ಕೂ ಹತ್ತರಲ್ಲಿ ಗುಣಾಕಾರ ಮಾಡೋಣ. ಅಂಶಕ್ಕೂ ಹತ್ತು, ತೆಳಗಿನ ಛೇದಕ್ಕೂ ಹತ್ತರಲ್ಲಿ ಗುಣಾಕಾರ ಮಾಡೋಣ. ಹತ್ತಲ್ಲ ಲಸ ಕಂಡುಹಿಡಿಬೇಕು. ಲಸ ಎಷ್ಟು ಬರ್ತದೆ ಅಂದ್ರೆ ಇಲ್ಲಿ ಮೂವತ್ತು ಬರ್ತದೆ. ಮಾಡಲಾಗಿದೆ. ಮೂರು ಒಂದೇ ಮೂರು, ಮೂರು ಐದಲೇ ಹದಿನೈದು, ಐದು ಹಂಗೆ ಬರ್ತದೆ, ಹತ್ತು ಹಂಗೆ ಬರ್ತದೆ, ಮೂರು ಐದಲೇ ಹದಿನೈದು, ನಂತರ ಐದು ಒಂದಲೇ ಐದು ಎರಡಲೇ, ಆಮೇಲೆ ಎರಡು ಒಂದಲೇ, ಹಿಂಗೆ ಮಾಡಿದ್ರೆ ಮೂವತ್ತು ಬರ್ತದೆ. ಮೂವತ್ತು ಅಂದಾಗ ಮೂವತ್ತನೇ ಇಪ್ಪತ್ತು, ಮೂವತ್ತನೇ ಹದಿನೆಂಟು, ಮೂವತ್ತನೇ ಇಪ್ಪತ್ತೊಂದು, ಮೂವತ್ತನೇ ಹದಿನಾರು. ಈ ಥರ ಪ್ರಕಾರ ನಾವು ಇಳಿಕೆ ಕ್ರಮದಲ್ಲಿ ಬರಿಬೋದು. ಅವಾಗ ಹತ್ತನೇ ಏಳು, ಮೂರನೇ ಏಳು, ಐದನೇ ಎಂಟು, ಐದನೇ ಮೂರು, ಹದಿನೈದನೇ ಎಂಟು ಆಗ್ತದೆ. ಸರಳ ರೂಪಕ್ಕೆ ತಂದು ದಶ ಉತ್ತರಗಳನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ. ಒಂದು ಈಗ ಡಿವೈಡ್ ಬೈ ಒಂಬತ್ತನೇ ಎರಡು ಥರ ಅದು ಗುಣಾಕಾರ ಆಗಿ ಒಂಬತ್ತನೇ ಎರಡು ಇದ್ದರೆ ಎರಡನೇ ಒಂಬತ್ತು ಆಗ್ತದೆ. ಪ್ಲಸ್ ಇದು ಸಹ ಹಂಗೆ ಐದು ಮೂರಲೇ ಹದಿನೈದು, ಹದಿನೈದರಲ್ಲಿ ಒಂದು ಕೂಡಿಸಿ ಹದಿನಾರು, ಹದಿನಾರು ಡಿವೈಡ್ ಬೈ ಐದು ಐದು ಡಿವೈಡ್ ಬೈ ಹದಿನಾರು ಆಗ್ತದೆ. ಆಮೇಲೆ ಮೂರಲ್ಲೇ ಆರು, ಇವು ನೋಡ್ರಿ, ಇದು ಎರಡು ಪೂರ್ಣಾಂಕ ಎರಡು ಮೂರಾಂಶ ಇತ್ತಂದ್ರೆ ಎರಡು ಮೂರಲೇ ಆರು, ಆರಲ್ಲಿ ಎರಡು ಕೂಡಿಸಿದಾಗ ಎಂಟು ಆಗ್ತದೆ. ಅಂದರೆ ಎಂಟು ಡಿವೈಡ್ ಬೈ ಮೂರು ಆಗ್ತದೆ. ಎಂಟು ಡಿವೈಡ್ ಬೈ ಮೂರು, ಮೂರು ಡಿವೈಡ್ ಬೈ ಎಂಟು ಆಗ್ತದೆ. ಭಾಗಾಕಾರದ ಗುಣಾಕಾರದಾಗ ಮೂರು ಡಿವೈಡ್ ಬೈ ಎಂಟು ಆಗ್ತದೆ. ನಂತರ ಇವನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಂಬತ್ತು ಡಿವೈಡ್ ಮೂರು ಡಿವೈಡ್ ಬೈ ಹದಿನಾರು ಬರ್ತದೆ. ಅಂದರೆ ಐದು ಪಾಯಿಂಟ್ ಒಂದು ಎಂಟು ಬರ್ತದೆ. ಎರಡನೇ ಒಂದು ಐದು ಪೂರ್ಣಾಂಕ ಎರಡನೇ ಒಂದನ್ನು ಪ್ರತಿನಿಧಿಸುವಂಥ ವೃತ್ತವನ್ನು ಬಣ್ಣ ಹಚ್ಚಿ ಟೋಟಲ್ ಆಗಿ ವೃತ್ತವನ್ನು ಎರಡು ಭಾಗ ಮಾಡ್ಕೋಬೇಕು. ಅದರಲ್ಲಿ ಒಂದು ಭಾಗ ಬಣ್ಣ ಹಚ್ಚಬೇಕು. ಇಂಥವೆಷ್ಟು ಐದು ಆಗಬೇಕು. ಎಷ್ಟಾಗಬೇಕು? ಐದು. ಇದು ಐದು ಅದ. ಆಗ ಇಲ್ಲಿ ಒಂದು ಎರಡು ಅಂಶ, ಒಂದು ಎರಡು ಅಂಶ, ಎಲ್ಲ ಒಂದು ಎರಡು ಅಂಶ ಕೂಡಿಸ್ರೆ ಅವಾಗ ಏನು ಬರ್ತದೆ? ಇದು ಬರ್ತದೆ. ಹೊಂದಿಸಿ ಬರೆಯಿರಿ. ಛೇದಕ್ಕಿಂತ ಅಂಶ ಕಡಿಮೆ ಇರುವ ಭಿನ್ನರಾಶಿ ಸಮಭಿನ್ನರಾಶಿ ಆಗ್ತದ. ಐದನೇ ನಾಲ್ಕರಲ್ಲಿ ಐದು ಎಂಬುದು ಐದು ಎಂಬುದು ಛೇದ. ಎರಡು ವಿಷಮ ಭಿನ್ನರಾಶಿಗಳ ಗುಣಲಬ್ಧ ಅವುಗಳಲ್ಲಿ ಎರಡು ಭಿನ್ನರಾಶಿಗಳಿಗಿಂತ ದೊಡ್ಡದಿರ್ತದೆ. ಮಿಶ್ರ ಭಿನ್ನರಾಶಿನ ಯಾವುದಾದ್ರೂ ಒಂದು ಸಂಖ್ಯೆಯೊಂದಿಗೆ ಗುಣಿಸುವಾಗ ಅದನ್ನು ಮೊದಲು ಇದಕ್ಕೆ ಪರಿವರ್ತಿಸಬೇಕು, ವಿಷಮ ಭಿನ್ನರಾಶಿ ಪರಿವರ್ತನೆ ಮಾಡಬೇಕು. ಶೂನ್ಯವಲ್ಲದ ಒಂದು ಸಂಖ್ಯೆ ಮತ್ತು ಅದರ ವಿಲೋಮಗಳ ಗುಣಲಬ್ಧ ಒಂದು. ಹತ್ತನೇ ಆರು ಐದನೇ ಮೂರರ ನಡುವೆ ಇರಬೇಕಾದ ಚಿಹ್ನೆ ದೊಡ್ಡದು ಚಿಹ್ನೆ ಬರ್ತದೆ.
ಆರು ಪಾಯಿಂಟ್ ನಾಲ್ಕು ಎಂಟು ಇಂಟು ನೂರು ಅಂದಾಗ zero point six four eight. ಒಂದು ಬಿಂದು ಬಿಂದು ಇರುವ ಸ್ಥಾನ ಆರು ನಲವತ್ತೆಂಟರ ನಂತರ. ಇನ್ನು ನೂರರ ಹತ್ತನೇ ಒಂದು ಭಾಗ ಅಂದಾಗ ಹತ್ತು ಬರ್ತದೆ. ಎಷ್ಟು ಬರ್ತದೆ? ಹತ್ತು ಬರ್ತಕ್ಕಂಥದ್ದು. ಇಷ್ಟು ಈ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ ಚಟುವಟಿಕೆ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.